ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ male mahadeshwara betta ಏನೋ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಲ್ಲಿ ಒಂದಾದಂತಹ ಇವತ್ತು ಕೊಕ್ಬೋರೆಗೆ ಆಗಮಿಸಿರ್ತೀನಿ. ಸೊ ಇದು ಕೊಕ್ಬೋರೆ ಅಂತಕ್ಕಂಥ ಒಂದು ಗ್ರಾಮ. ಸೊ ಇಲ್ಲಿ ಈಗಾಗಲೇ ನಮ್ಮ ಮಾನ್ಯ ಘನ ಸರ್ಕಾರ ಸೊ ಹಾಗೆ ಈ ಕ್ಷೇತ್ರದ ಶಾಸಕರ ಒಂದು ಸಹಕಾರದಿಂದ ಈ ಒಂದು ಗ್ರಾಮಕ್ಕೆ ಎಲ್ಲ ಮೂಲಭೂತ ಸೌಕರ್ಯದ ಒಂದು ವ್ಯವಸ್ಥೆಗಳು ನಡೆದಿದೆ. ಸೊ ಇಲ್ಲಿ ವಿಶೇಷ ಏನಪ್ಪ ಅಂದರೆ, ತಾವು ವೀಕ್ಷಣೆ ಮಾಡ್ಬೋದು, ನಾನು ವಿಡಿಯೋ ತೋರ್ಪಡಿಸ್ತೀನಿ. ಸೊ ಇಲ್ಲಿ ಜಲಜೀವನ ಯೋಜನೆಯನ್ನು ಸಹ ಕೊಟ್ಟಿರ್ತಾರೆ. ಸೊ ಎಲ್ಲ ಪೈಪ್ಲೈನ್ ವ್ಯವಸ್ಥೆ ಎಲ್ಲ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಸೊ ಮತ್ತೊಂದು ವಿಚಾರ ಏನಪ್ಪ ಅಂದರೆ, ಇಲ್ಲಿಗೆ ಕರೆಂಟ್ ಸೌಲಭ್ಯವನ್ನು ಕೊಡ್ಬೇಕಂದ್ಬಿಟ್ಟು ಈಗಾಗಲೇ ಎಲ್ಲ ಕಡೆ ಒಂದು ಲೈನಿಂಗ್ ವ್ಯವಸ್ಥೆಯನ್ನು ಮಾಡಿ ಸೊ ಆಲ್ಮೋಸ್ಟ್ ಎಲ್ಲ ಕಾಮಗಾರಿ ಎಲ್ಲ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಸೊ ಎಲ್ಲ ತರಹದ ಪೂರಕ ವ್ಯವಸ್ಥೆಯನ್ನು ಮಾನ್ಯ ಶಾಸಕರ ಒಂದು ಸಹಕಾರದಿಂದ ಇವತ್ತು ನಮ್ಮ ಕೊಕ್ಬೋರೆ, ತೋಕೆರೆ ಹಾಗೆ ದೊಡ್ಡಾನೆ ಗ್ರಾಮಗಳಿಗೆ ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಸೊ ಈ ಸಂದರ್ಭದಲ್ಲಿ ನಾನು ಒಂದು ಮಾಹಿತಿಯನ್ನು ಪಡಿತೀನಿ. ಸೊ ಕಳೆದ 2 ದಿನಗಳ ಹಿಂದೆ ಸೊ ಗ್ರಾಮಕ್ಕೆ ನಾವು ಆಗಮಿಸಿರ್ತೀವಿ. ಸೊ ಇಲ್ಲಿ ನಾವು ಆಗಾಗ ಏನೋ ಸ್ವಲ್ಪ ಏನೋ ರಾಗಿ ಮತ್ತು ಇನ್ನಿತರ ಪದಾರ್ಥಗಳಿಗಾಗಿ ನಾವು ಖರೀದಿ ಮಾಡಲು ಆಗಮಿಸ್ತೀವಿ. ಯಾಕಂತಂದರೆ ನಮ್ಮ ಒಂದು ಊಟ ಉಪಚಾರಕ್ಕೆ ಒಂದು ಆರೋಗ್ಯದ ಹಿತದೃಷ್ಟಿಯಿಂದ ನಾವು ಇಲ್ಲಿ ಬರ್ತಾ ಇರ್ತೀವಿ ಗ್ರಾಮಕ್ಕೆ. ಸೊ ಆ ನಿಟ್ಟಿನಲ್ಲಿ ನಾವು ಸ್ಥಳೀಯರಾದ್ರಿಂದ ಇಲ್ಲಿ ಒಂದಷ್ಟು ಮಾಹಿತಿಗಳನ್ನ ಪಡಿತೀವಿ. ಸೊ ಇಲ್ಲಿ ಗ್ರಾಮಸ್ಥರು ಹೇಳ್ತಾ ಇದ್ದಾರೆ ಬಂಧುಗಳೇ, ಸರ್ ಎಲ್ಲ ಕರೆಂಟು ಸೌಲಭ್ಯವನ್ನು ಕೊಟ್ಟಿದ್ದಾರೆ, ಎಲ್ಲ ಕಡೆ ಪೈಪ್ಲೈನ್ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ, ಎಲ್ಲ ಸುಸಜ್ಜಿತವಾಗಿ ಎಲ್ಲ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ ಸರ್. ಏನಪ್ಪ ಅಂದರೆ ಈ ಕೊನೆ ಹಂತದಲ್ಲಿ ಒಂದು ಲೈನ್ ವ್ಯವಸ್ಥೆ ಬೇಕು, ಕರೆಂಟ್ ಲೈನ್ ವ್ಯವಸ್ಥೆ. ಸೊ ಈ ಒಂದು ಲೈನ್ ವ್ಯವಸ್ಥೆ ಕೊಡೋ ಸಂದರ್ಭದಲ್ಲಿ ಇಲ್ಲಿ ಅರಣ್ಯ ಇಲಾಖೆಯವರು ಬಂದು ತಡೆದು ಬಿಟ್ಟಿದ್ದಾರೆ ಸರ್ ಅಂತ ಹೇಳ್ತಾ ಇದ್ದಾರೆ ಗ್ರಾಮಸ್ಥರು. ಸೊ ಈಗಾಗಲೇ ಅದಕ್ಕೇನು ಕಾರಣನೋ ಏನೋ ಒಂದು ಗೊತ್ತಿಲ್ಲ. ಸೊ ಈಗಾಗಲೇ ಎಲ್ಲ ಥರದ ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡಿ ಸೊ ಇವತ್ತು ಈ ಒಂದು ತೋಕೆರೆ, ದೊಡ್ಡಾನೆ, ಕೊಕ್ಬೋರಿ ಗ್ರಾಮಗಳಿಗೆ ಎಲ್ಲ ಸೂಕ್ತ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡುವ ನಿಟ್ಟಿನಲ್ಲಿ ಎಲ್ಲ ತರಹದ ಸೂಕ್ತ ವ್ಯವಸ್ಥೆಗಳನ್ನು ಕೊಟ್ಟು ಈಗ ಕೊನೆ ಹಂತದಲ್ಲಿ ಈ ಒಂದು ತಡೆ ಅಂತಕ್ಕಂಥದ್ದು ಬಂದಿದೆ. ಸೊ ಈ ಸಂಬಂಧಿತ ಗ್ರಾಮಸ್ಥರ ಒಂದಷ್ಟು ಹೇಳಿಕೆಗಳನ್ನು ಪಡೆಯೋಣ ಅಂತ ಬಂದಿದ್ದೀನಿ. ಈ ಸಂಬಂಧಿತ ಅವ್ರ ಹತ್ರ ಒಂದಷ್ಟು ಮಾಹಿತಿಗಳನ್ನು ಪಡಿತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ. ಹೇಳೋಣ, ಏನಾಯ್ತು ಹೇಳೋಣ.
ನಮ್ಮ ಫಾರೆಸ್ಟ್ ಇಲಾಖೆಯಿಂದ ನಾನು ಕೇಳ್ಕೊಳೋದು ಒಂದೇ ಬೇಡಿಕೆ ಸರ್.
ಹಾಂ
ನಮಗೆ ಎಲ್ಲ ಊರೊಳಗೆಲ್ಲ ಆಗಿದೆ ಸರ್.
ಹಾಂ ಹಾಂ
ನಮಗೆ ಬಂದು ಅಲ್ಲಿಂದ ನಮಗೆ ಒಂದು ಕರೆಂಟ್ ಲೈನ್ ಒಂದು ಕೊಡಬೇಕು.
ಹಾಂ, ಹೌದಾ? ಹಾಂ ಹಾಂ, ಇಲ್ಲೆಲ್ಲ ಮುಗ್ದೋ ಕೆಲಸ ಎಲ್ಲ ಮುಗ್ದಿದೆಯಾ?
ನಮಗೆ ಒಂದು ಕರೆಂಟ್ ಇಲ್ಲಿ ಊರೊಳಗೆಲ್ಲ ಮುಗ್ದಿದೆ ಸರ್.
ಹಾಂ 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 ಹಾಂ
ನಮ್ಗೆ ಅಲ್ಲಿಂದ ಒಂದು ಕರೆಂಟ್ ಲೈನ್ ಒಂದು ಕೊಡಬೇಕು.
ಹಾಂ
ನಮಗೆ ಸೋಲಾರು ಅಂದರೆ ಬಂದು ಬಿಸಿಲು ಹೊಡೆದ್ರೆ ಉರಿತದೆ, ಬಿಸಿಲಿಲ್ಲ ಅಂದರೆ ಆಫ್ ಆಗೋಯ್ತದೆ.
ಹಾಂ ಹಾಂ ಹಾಂ, ಆಫ್ ಆಗೋಯ್ತದೆ.
ನಾವು ಏನು ಮಾಡ್ಕೊಳಕ್ಕಾಗಲ್ಲ.
ಹಾಂ ಹಾಂ, ಹೌದು.
ಎಲ್ಲ ಪ್ರಾಣಿಗಳು ಬರ್ತವೆ, ಎಲ್ಲ ತಿನ್ಕೊಂಡು ಹೋಗ್ಬಿಡ್ತವೆ. ನಾವು ಏನೂ ಮಾಡೋಕ್ಕಾಗಲ್ಲ ಸರ್. ನಮಗೆ ಪೈಪ್ ಲೈನ್ ಕರೆಂಟ್ ಲೈನ್ದೊಂದು, ನಮಗೆ ಬಂದು ನೀರಿನ ವ್ಯವಸ್ಥೆ ಒಂದು, ನಮಗೆ ಇದೊಂದು ಮಾಡಿಕೊಟ್ರೆ ಸಾಕು ಸರ್.
ಹಾಂ, ಹೌದು ಹೌದು, ಇವೆರಡು ಬೇಕು
ನಮಗೆ ಇವೆರಡು ನಮಗೆ ಮುಖ್ಯವಾಗಿ ನಮಗೆ ಬೇಕಾಗಿದೆ ಸರ್.
ಸರ್. ಈ ಸಲ ಬೆಳೆ ಎಷ್ಟು ಬೆಳೆದೆಯಪ್ಪ?
ಸರ್, ನಾವು ಏನೋ ಒಂದು ಕಣ್ಗೆ ಎರಡು ಕಳ್ಗೆ ಬೆಳ್ದೀವಿ ಸರ್. ಎಲ್ಲ ಪ್ರಾಣಿಗೆ ಬುಟ್ಟಿ ಅವೆಲ್ಲ ತಿಂದು ಮಿಚ್ಚಾದ್ದು ಒಂದು ಕಣ್ಗೆ ಎರಡು ಕಣ್ಗೆ ಬೆಳೆದಿದ್ವಿ.
ಹಾಂ, <laughs> ಎಲ್ಲ ಕಳೆದು.
ಎಲ್ಲ ಕಳ್ದು ಒಂದು ಕಣ್ಗೆ ಎರಡು
ಹಾಂ, ಇದೇ ಅಷ್ಟೇ ಆಗೋದು. 5 ಎಕರೆಗೆ ಅಷ್ಟೇ ಅಂತಿದೆಯಲ್ಲಪ್ಪ ಸ್ವಾಮಿ.
5 ಎಕರೆ ಸರ್. ನಮಗೆಲ್ಲ ಪ್ರಾಣಿಗಳು ಎಲ್ಲ ತಿನ್ಕೊಂಡು ಹೋಗ್ಬಿಡ್ತವೆಲ್ಲ ಸರ್.
ಓ, ಎಲ್ಲನೂ ಕಾಪಾಡಬೇಕು, ಎಲ್ಲ ಸತ್.
ಮತ್ತು
ಪ್ರಾಣಿಗಳ ಕಾಟ ತಡೆದಾರ್ದೆ ಅದನ್ನೆಲ್ಲ ನಾವು ತಡೆದು
ನಾವು ಪ್ರಾಣಿಗಳು
ಹಾಂ
ಅಷ್ಟು ಸಿಕ್ಕಿದೆ ನಮ್ಗೆ ವರ್ಷಕ್ಕೆ ಗಂಟೆ ಸಾಕಾಗಲ್ಲ.
ನಮಗೆ ಬಂದು ಏನು ಗೊತ್ತು ಸರ್, ನಮಗೆ ಅದರಿಂದ ಬಂದು ನಮಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನಿಂದ ಸುತ್ತ ಒಂದು ಸೋಲಾರ್ ಹಾಕ್ಸ್ಕೊಟ್ಬಿಟ್ಟಿದ್ರು ಕೂಡ ಆ ಪ್ರಾಣಿ ಎಲ್ಲ ತಡೆಬೋದಾಗಿತ್ತು.
ಹಾಂ, ಹೌದು. ಸೋಲಾರ್ ಇಲ್ವಾ ನಿಮಗೆ?
ನಮಗೇನು ಸೋಲಾರ್ ಇಲ್ಲ ಸರ್.
ಹಾಂ, ಹೌದು.
ಬರ್ತವೆ, ಆನೆ ಬರ್ತವೆ, ಎಲ್ಲ ಬಂದು ಒಂದು ಮಾವಿನ ಮರ ಹಾಕಿದ್ರು ಮಾವಿನ ಮರ ತಿನ್ಕೊಂಡು ಹೋಗ್ಬಿಡ್ತವೆ. ಒಂದು ಬಾಳೆ ಮರ ಹಾಕಿದರೆ ಬಾಳೆ ಮರ ತಿನ್ಕೊಂಡು ಹೋಗ್ಬಿಡ್ತವೆ.
ಹಾಂ,
ನಾವು
ಈಗ ನಿಮಗೆ 3 ಗ್ರಾಮ ಅದ.
ಹೌದು ಸರ್,
ಸೊ ನಿಮ್ಮ 3 ಗ್ರಾಮದಲ್ಲಿ ಇಷ್ಟು ವರ್ಷ ಆಗದೆ ಇರ್ತಕ್ಕಂಥ ಸಾಧನೆ ಈ ಸಲ ಆಗಿದೆ, ನಿಜ ತಾನೆ?
ಹೌದು ಸರ್, ಹೌದು ನಿಜ ಆಗಲ್ಲ ಸರ್.
ನಿಮ್ಗೆ ಯಾರು ಇಲ್ಲ ಒಂದು ಪೈಪ್ ನಿಮ್ಗೆ ಊರ್ನ ತಿರುಗು ನೋಡೋರು ದಿಕ್ಕಿರ್ಲಿಲ್ಲ ಅಲ್ವಾ?
ಹೌದು ಸರ್, ಯಾರು ನೋಡಿರ್ಲಿಲ್ಲ.
ಈಗ 3 ಗ್ರಾಮಗಳಿಗೆ ಏನು ಪೈಪ್ಲೈನ್ ವ್ಯವಸ್ಥೆ ಇದು ಬಂದು ಸೋಲಾರ್ ಅಲ್ಲ ಸಾರಿ, ಕರೆಂಟ್ ವ್ಯವಸ್ಥೆ, ಹಾಗೆ ಜಲಜೀವನ ನೀರಿನ ವ್ಯವಸ್ಥೆನ ಏನು ಸರ್ಕಾರ, ಮಾನ್ಯ ಸರ್ಕಾರ ಮಾಡಿಕೊಟ್ಟಿದೆ.
ಹೌದು ಸರ್, ಹೌದು ಸರ್,
ಸೊ ಈ ಸಂದರ್ಭದಲ್ಲಿ ನಿಮಗೆ ಏನು ಸಮಸ್ಯೆ ಅಂದರೆ ಈ ಅರಣ್ಯ ಇಲಾಖೆ ಬಂದು ಈಗ ತಡೆದಿರೋದು, ಏನು ಪೈಪ್ಲೈನ್ ವ್ಯವಸ್ಥೆನ ಇದು ಕರೆಂಟ್ ಕೊಡಬಾರ್ದು, ಲೈನಿಂಗ್ ಕೊಡಲ್ಲ ಅಂತ ನಿಮಗೆ ಇದು ತಡೆಯಾಗಿದೆ.
ಹೌದು ಸರ್, ಹಂಗಿಂತ ಹೌದು ಸರ್.
ಇಷ್ಟೇ ತಾನೇ ಸಮಸ್ಯೆ?
ಹಾಂ, ಇಷ್ಟೇ ಸರ್.
ಇಷ್ಟೇ. ನೋಡಿ ಬಂಧುಗಳೇ, ಗ್ರಾಮಸ್ಥರ ಒಂದು ಹೇಳಿಕೆ ನಾವು ಪಡೆಯಬಹುದು. ಸೊ ನೋಡಿ, ಎಲ್ಲ ಇಷ್ಟು ಜನ ಸೇರಿದ್ದಾರೆ. ಸೊ ನಮಗೊಂದು ಈ ಒಂದು ಗ್ರಾಮಕ್ಕೆ ಒಂದು ಆಹ್ವಾನವನ್ನು ನೀಡಿರ್ತಾರೆ. ಸೊ ಅವರ ಒಂದು ಹೇಳಿಕೆ ಪ್ರಕಾರ ನಾವು ನೋಡೋದಾದರೆ, ಸೊ ಈ ಒಂದು ಗ್ರಾಮ ಒಂದು ದೊಡ್ಡ ಗ್ರಾಮ, ಒಂದು ಬೃಹತ್ತಾಕಾರದ ಗ್ರಾಮವೇ ಸರಿ. ಯಾಕಂದರೆ ಈ ಗ್ರಾಮದಲ್ಲಿ ಸುಮಾರು ಒಂದು 300 ಮನೆಗಳಿವೆ. ಒಂದು ಇಲ್ಲ ಒಂದು ಅಂದಾಜು ಮಾಡಿದ್ರೆ ಒಂದು 200ರಿಂದ 300 ಮನೆಗಳಿವೆ. ಸೊ ಇಲ್ಲಿ ಸುಮಾರು ಜನ ಇದ್ದಾರೆ. ಹಾಗೆ ದೊಡ್ಡನೆ, ತೋಕೆರೆ, ಕೊಕ್ಬೋರೆ ಅಂದ್ಬಿಟ್ಟು ಇಲ್ಲೆಲ್ಲ ನಾವು ಗಮನಿಸಿದ್ರೆ ಸುಮಾರು ಒಂದು 500ರಿಂದ 600 ಮನೆಗಳಾಯ್ತದೆ ಅಂತ ಹೇಳೋದಕ್ಕೆ ಬಯಸ್ತೇನೆ. ಒಂದು ಅಂದಾಜು ಮಾಡಿ ಹೇಳ್ತಿರೋದು. ಸೊ ಈ ಥರ ಒಂದು ಪೂರಕ ಒಂದು ಎಲ್ಲ ತರಹದ ಒಂದು ಜೀವನವನ್ನು ಕಟ್ಕೊಂಡಿರ್ತಕ್ಕಂಥ ಈ ಗ್ರಾಮಸ್ಥರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ವಿಫಲವಾಗಿತ್ತು. ಈ ನಡುವೆ ಈ ಗ್ರಾಮಸ್ಥರಿಗೆ ಎಲ್ಲ ತರಹದ ಒಂದು ಕರೆಂಟ್ ಸೌಲಭ್ಯ ಇರ್ಬೋದು, ಹಾಗೆ ನೀರಿನ ಜಲಜೀವನ ಯೋಜನೆ ನೀರಿನ ಸೌಲಭ್ಯ ಇರ್ಬೋದು, ಇದನ್ನು ಒದಗಿಸಿ ಕೊಡೋದ್ರಲ್ಲಿ ಸರ್ಕಾರ ಸಹಕಾರವನ್ನು ನೀಡಿದೆ. ಸೊ ಈಗ ಏನಪ್ಪ ಅಂದರೆ, ಈಗ ಯಾವುದೋ ಕಾರಣಾಂತರಗಳಿಂದ ಅರಣ್ಯ ಇಲಾಖೆಯವರು ಏನೋ ಕರೆಂಟ್ ಸೌಲಭ್ಯಕ್ಕೆ ತಡೆಯನ್ನು ಒಡ್ಡಿರ್ತಾರೆ. ಸೊ ಕೂಡಲೇ ದಯವಿಟ್ಟು ಈ ಸಂಬಂಧಿತ ಏನಿಲ್ಲಿ ಕೋಟ್ಯಾಂತರ ರೂಪಾಯಿ ಹಣವನ್ನು ಈಗಾಗಲೇ ಸುರಿದು ಬಿಟ್ಟಿದ್ದಾರೆ ಸುತ್ತಮುತ್ತ ಎಲ್ಲ. ಈಗ ಅಗದು ಬಗದು ಅದನ್ನೆಲ್ಲ ಎತ್ಕೊಳ್ಳೋಕ್ಕಾಗಲ್ಲ. ಈಗ ಆಗಿರ್ತಕ್ಕಂಥ ಸರ್ಕಾರದ ಹಣವನ್ನು ಈ ಒಂದು ಗ್ರಾಮಕ್ಕೆ ಹಾಕಿರೋದ್ರಿಂದ ದಯವಿಟ್ಟು ಇವರಿಗೆ ಪೂರಕವಾದ ಕನಿಷ್ಠ ಮೂಲಭೂತ ಸೌಕರ್ಯವನ್ನು ಕೊಡೋದ್ರ ಕಡೆ ಗಮನವನ್ನು ಹರಿಸ್ಬೇಕು. ಸೊ ಇದೇನು ಅಂತ ದೊಡ್ಡ ಇದಲ್ಲ, ಏನೋ ಅರಣ್ಯದ ಮಧ್ಯೆ ಇರ್ತಕ್ಕಂಥ ಗ್ರಾಮಗಳಂತೂ ಅಲ್ಲ, ಯಾಕಂದ್ರೆ 3 ಗ್ರಾಮಗಳಿದೆ. ಸೊ ನಾವು ಬೇರೆ ಕಡೆ ಎಲ್ಲ ಗಮನಿಸಿದಾಗ ಈಗ ಪೊನ್ನಾಚಿ, ಮರೂರು ಅವೆಲ್ಲ ನೋಡಿದಾಗ ಇದು ಮಹದೇಶ್ವರ ಬೆಟ್ಟ ತಾಳ್ಬೆಟ್ಟದ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮ. ಸೊ ಇವ್ರಿಗೆ ಎಲ್ಲ ತರಹದ ಕನಿಷ್ಠ ಮೂಲಭೂತ ಸೌಕರ್ಯ ಕೊಡ್ಬೋದು. ತಾಳ್ಬೆಟ್ಟಕ್ಕೆ ಇಲ್ಲಿಗೆ ನಡ್ಕೊಂಡು ಹೊರಟೋಗ್ಬೋದು, ಜಸ್ಟ್ ಒಂದು 3 ಕಿಲೋಮೀಟ್ರ್ ಇಲ್ಲ, ಒಂದು 2 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಸೊ ಈ ಗ್ರಾಮಸ್ಥರಿಗೆ, ಕೊಪ್ಪರ ಗ್ರಾಮಸ್ಥರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ಕೊಡಲ್ಲ ಅಂದರೆ ಅದು ಯಾವ ಥರ ನ್ಯಾಯ? ಸೊ ಈಗ ನಾವು ನೋಡಿದ್ರೆ ಪೊನ್ನಾಚಿ, ಮರೂರು ಎಷ್ಟು ದೂರ ಇದೆ ಇಲ್ಲಿಂದ. ತಾಳ್ಬೆಟ್ಟದಿಂದ ನಾವು ತಗೊಂಡ್ರೆ ಅದು ಅರಣ್ಯ ಪ್ರದೇಶದ ಮಧ್ಯದಲ್ಲೇ ಇರ್ತಕ್ಕಂಥ ಗ್ರಾಮ. ಸೊ ಇದನ್ನೆಲ್ಲ ಗಮನಿಸಿ ದಯವಿಟ್ಟು ದಯವಿಟ್ಟು ಕೊಪ್ಪರೆ, ತೋಕೆರೆ, ದೊಡ್ಡಾನೆ ಈ ಮೂರು ಗ್ರಾಮಸ್ಥರಿಗೆ ಸೂಕ್ತ ನೀರಿನ ವ್ಯವಸ್ಥೆ ಮತ್ತು ನೋಡಿ ಗ್ರಾಮಸ್ಥರು ಅವ್ರು ಬೇಡ್ಕೊಳ್ತಾ ಇದ್ದಾರೆ, ನೀರಿನ ವ್ಯವಸ್ಥೆ ಮತ್ತು ಕರೆಂಟ್ ಸೌಲಭ್ಯ ಎರಡು ಕೊಡ್ರಪ್ಪ ಸಾಕು ಅಂತ ಕೇಳ್ತಾ ಇದ್ದಾರೆ. ಇದರ ಕಡೆ ಒಂದು ಸ್ವಲ್ಪ ಗಮನವನ್ನು ಹರಿಸಿ.
ನಮಗೆ ತವಸರಪ್ಪ ಅಂತ ಇದೆ ಸರ್, ನಮಗೆ ತವಸರಪ್ಪ ಅಂತ ಇದೆ ಇಲ್ಲಿ.
ಹೇಳಿ ಯಜಮಾನ್ರೆ, ಏನು ಹೇಳ್ತಾ ಇದ್ದಾರೆ ಹೇಳಿ. ಹಾಂ ಹಾಂ,
ಮಾದಪ್ಪ ಬಂದು ತವಸ್ ಮಾಡೋ ಜಾಗ.
ಹೌದೌದೌದು,
ಇಲ್ಲಿ ಬಂದು ತಿಂಗ ತಿಂಗ ಅಂದರೆ ಒಂದು ಪೂಜೆ ಪುಸ್ತಕಗಳೆಲ್ಲ ನಡೀತದೆ.
ಹೌದು, ಪೂಜೆ ಪುರಸ್ಕಾರ ನಡೀತಿತ್ತು. ಹೌದು ಗೊತ್ತು, ಹೌದೌದು,
ಅದಕ್ಕೂ ಬಂದು ಒಂದು ಸ್ವಲ್ಪ ತಡಂಗಲ್ ಮಾಡಿದ್ರು ಫಾರೆಸ್ಟ್ನವರು, ಅವರು ಮಾಡಿದ್ರು.
ತಡೆ ಮಾಡ್ತಾರೆ, ಹೌದು ಹೌದು ಬಿಡಿ, ಅದೆಲ್ಲ ಅದು ಕರ್ಮ ಧರ್ಮ ದೇವ್ರು ನೋಡ್ಕತ್ತಾನ ಬಿಡಿ, ತಲೆ ಕೆಡ್ಸ್ಕೊಂಬಿಡಿ.
ಮತ್ತು ಜನಗಳು ಬರೋಕ್ಕೂ ಬಿಟ್ಟಿಲ್ಲ ಸರ್.
ಹೌದು ಹೌದು, ಗೊತ್ತು ನಮ್ಗೆ ಗೊತ್ತು ಬಿಡಿ ಅದ್ರ ಬಗ್ಗೆ.
ಫಾರೆಸ್ಟ್ನವರು ಅದು ತಡಂಗಲ್ ಮಾಡಿದ್ರು ಸರ್.
ಹೌದು ಹೌದು,
ಏನೋ ನಮಗೆ ಬಂದು ವಾರ ಪೂಜೆ ನಡೀತದೆ, ನಮ್ಮ ತವಸಾರಪ್ಪಂದು ವಾರ ಪೂಜೆ ನಡೀತದೆ ಸರ್.
ಗೊತ್ತು ಗೊತ್ತು. ನಮ್ಮ ಪದ್ಧತಿ ಸಂಪ್ರದಾಯವನ್ನು ಸಹ ಸರ್ವನಾಶ ಆಗಿದೆ ಅಂತ ನಮ್ಮ ಗ್ರಾಮಸ್ಥರು ಅವರ ಒಂದು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ನಮಗೆ ಬಂದು ತವಸರಪ್ಪ ಅಂದರೆ ಬಂದು ತವಸ್ ಮಾಡೋ ಜಾಗ,
ತಪಸ್ ಮಾಡಿದ್ದ ಜಾಗ ಮಲೆ ಮಹದೇಶ್ವರ ಗೊತ್ತು.
ಆಮೇಲೆ ಬಂದು ನೋಡಿ ಇಲ್ಲಿ ಇದು ಮಜ್ಜನ್ಕಾನ್ ಬೋಳಿ ಅಂತ,
ಹಾ, ಹೌದೌದು, ಮಜ್ಜನ್ ಕಣ್ ಮಲೆಕ ಹೇಳಿ.
ಮಜ್ಜನ್ಕಾನ್ ಬೋಳಿ ಅಂತ ಅಲ್ಲಿ ಬಂದು ಮಜ್ಜನ್ಕಾನ್ ಬೋಳಿಲಿ ಹೋಗಿ ಒಂದು ಒಂದು ಗಟ್ಟಿ ಕೊಂಡಂಗೆ ಮಾಡಾಕ್ಬಿಟ್ಟು ಅವರು ತಪ್ಸ್ ನಿದ್ದೆ ಮಾಡುವಾಗ ನಮ್ಮ ಬ್ಯಾಟ್ರ್ ಕಣ್ಣಪ್ಪರ ಅವ್ರು ಬಂದು
ಹೌದೌದು ಹೌದು, ಹೌದು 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 ಹೌದು
ಹಾಲು ಒದ್ದದ ಜಾಗ,
ಬಿಡಿ ಈಗ
ಕಾರಾಯ ಬೆಲೆ ಬಂದ ಒದ್ದದ ಜಾಗ, ಅಲ್ಲಿಂದ ಬಂದು ಒದ್ದದ್ದು
ಹಾ ಹೌದು ಹೌದು, ಮಹದೇಶ್ವರ ಓದದ್ದು ಹಾಲು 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 ಹಾಲರವಿ ನೀರಾಗಿ ಇವತ್ತು ಸಹ ಪೂಜೆ ನಡೀತದೆ, ಮಾದಪ್ಪನಿಗೆ ಅಭಿಷೇಕ ನಡೀತದೆ ಹಾಲರವಿ ನೀರಲ್ಲಿ, ನಿಜ ತಾನೆ?
ಇವತ್ತು ನಡ್ಕೊಂಡದ ಸರ್. ನೋಡಿ ಇವಾಗೂ ನೋಡ ಆ ಮರ ನೋಡಿ.
ಹೌದೌದು, ಗೊತ್ತು ಬಿಡಿ ಸ್ವಾಮಿ. ಇಲ್ಲಿ ನೋಡಿ ಒಂದ್ ನಿಮಿಷ, ಇದು ಶಾಶ್ವತವಲ್ಲ, ನಾ ಹೇಳೋದು ಅರ್ಥ ಮಾಡ್ಕೊಳ್ಳಿ, ಇದು ಶಾಶ್ವತವಲ್ಲ, ಕ್ಷಣಿಕ.
ಹೌದು ಹೌದು ಸರ್,
ಇವತ್ತು ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಕಾಲ.
ಹಾಂ
ಯಾರು ಏನೇ ಒಂದು ಅಟ್ಟಾಸ ಮೆರೆದ್ರು ಇಲ್ಲಿ ನಾವು ಎಷ್ಟಿರಬೇಕು, ತಗ್ಗಿ ಬಗ್ಗಿ ನಡೆದ್ರೇನೆ ಜೀವನ, ಅರ್ಥ ಆಯ್ತಾ?
ನಮಗೆ ಜೀವನ.
ಇವತ್ತು ನೀವು ಇಲ್ಲಿ ಶಾಶ್ವತವಾಗಿರೋರು ನೀವು, ನಿಮ್ಮ ಒಕ್ಕಲು, ನೀವು ತಲೆ ಕೆಡ್ಸ್ಕೊಂಬೇಡಿ.
ಹಾಂ ಸರ್, ನಮ್ಗೆ ಇನ್ನೂ ಯಾವುದು ಬಂದು ನಾವು ಹಾಸ್ಪಿಟ್ಲಿಗೆ ಯಾರು ಜ್ಞಾನ ಕಟ್ಕೊಂಡು ಹೊತ್ಕೊಂಡು ಹೋಗ್ತೀವಿ.
ಆ
ನಮ್ಮ ಊರಲ್ಲಿ ಇನ್ನೂ ಒಂದು ಏನೂ ಪ್ರಾಬ್ಲಮ್ ಆಗಿಲ್ಲ,
ಹೌದೌದೌದು ಹೌದು ಹೌದು ಹೌದು, ನಾನು ಹೇಳ್ತೀವಾ, ನಾವು ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಮೆರೆದವನು ಯಾವನು ಉಳ್ದಿಲ್ಲ, ಉದ್ಧಾರ ಆಗಿಲ್ಲ, ಉಳ್ದೂ ಇಲ್ಲ.
ಉದ್ಧಾರ ಆಗಿಲ್ಲ, ಇಲ್ದಿಲ್ಲ.
ನಾವು ನೋಡಿದೀವಿ, ಕಣ್ಣಾರ ನೋಡಿದೀವಿ, ಕಿವಿಯಾರ ಕೇಳಿದೀವಿ, ಎಲ್ಲವೂ ಸಿಕ್ಕಿದೆ.
ನೋಡಿಲಿ ನಮಗೆ ನೋಡ ಅದೇ ಬಾವಿ ನೀರು ಸೇರ್ತೀವಿ ಸರ್.
ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ, ಸರಿನಾ?
ಸರ್ ಎಲ್ಲ ಬಂದು ಫಿಲ್ಟರ್ ನೀರು ಅದು ಇದು ಅಂತ ಕುಡಿತಾರೆ.
ನಮ್ಗೇನ್ ಬೇಕು ಈಗ ಅವೆಲ್ಲ ಬೇಡ.
ನಮ್ಗೇನು ಗೊತ್ತಾ, ಬಾವಿ ನೀರು
ನಮ್ಗೇನ್ ಬೇಕು? ನಮ್ಗೆ ಕನಿಷ್ಠ ಮೂಲಭೂತ ಸೌಕರ್ಯ, ಇದು ಗ್ರಾಮ, ಇಷ್ಟು ತಾನೇ ಬೇಕಾಗಿರೋದು.
ಸೌಕರ್ಯ ಅಷ್ಟೇ ಸರ್.
ಬೇಡ ಈಗ ಈಗ ಅರಣ್ಯ ಕಟ್ಕೊಂಡು ನಮ್ಗೇನು ಅಲ್ಲಿಗೆ ಯಾಕೆ ನಾವು ಹೋಗ್ತೀವಿ?
ನಮಗೆ ಅರಣ್ಯ ಕಟ್ಕೊಂಡು ಏನು ಸರ್, ಇಲ್ಲ ಅರಣ್ಯ ಬೇಕು ಸರ್, ಅರಣ್ಯ
ಬೇಡ, ಅವ್ರ ಸುದ್ದಿ ಬೇಡ. ನಮ್ಗೇನ್ ಬೇಕು? ನಿಮ್ ಕರೆಂಟ್ ಬೇಕು, ನೀರು ಬೇಕು, ಇಷ್ಟು ಅಲ್ವಾ?
ನೀರು ಬೇಕು. ಇಲ್ಲ ಸರ್, ಅರಣ್ಯ
ಅದೇ ಈಗ ನಿಮ್ಮದು ಪವಾಡ ಪವಿತ್ರ ಪುಣ್ಯಸ್ಥಳ ಇತಿಹಾಸ ಮೆರೆದಂಥ ಸ್ಥಳಗಳವು ನನಗೆ ಚೆನ್ನಾಗಿ ಗೊತ್ತು.
ಸ್ಥಳಗಳು ಅವೆ.
ಅದಕ್ಕೆ ನಿಷೇಧ ಮಾಡಿದರೆ ನಮ್ಮ ಹಿಂದೂ ಸಾಂಪ್ರದಾಯಿಕ ದೇವಾಲಯಗಳ ಮೇಲ್ಛಾವಣಿ ಎಲ್ಲ ಕಿತ್ತಿ ಬಿಸಾಡಿ ಎಲ್ಲ ಆಗಿದೆ, ನನಗೆ ಗೊತ್ತು, ಎಲ್ಲ ಗೊತ್ತು.
ಹೌದು ಸರ್.
ಅದು ಕರ್ಮ ಧರ್ಮ ದೇವ್ರು ನೋಡ್ಕೊತಾನೆ, ಅದು ಬೇಡ, ಆ ಪ್ರಶ್ನೆನೇ ಬೇಡ ನಮಗೆ.
ನೋಡ್ಕೊಂತ. ಹೌದು
ನಮಗೇನಪ್ಪ ಅಂದರೆ ಈ ಗ್ರಾಮ ಇದೆ ಬಂಧುಗಳೇ, ಈ ಗ್ರಾಮ ಇದೆ, ಈ ಗ್ರಾಮಕ್ಕೆ ಕನಿಷ್ಠ ಮೂಲಭೂತ ಸೌಕರ್ಯ, ಅದರಲ್ಲಿ ವಿಶೇಷವಾಗಿ ಕರೆಂಟ್ ಸೌಲಭ್ಯ ಮತ್ತು ನೀರಿನ ಸೌಲಭ್ಯ. ಜಲಜೀವನ ಯೋಜನೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಹಾಕಿ ಈಗ ಇನ್ವೆಸ್ಟ್ ಮಾಡಿ ಕೆಲಸ ಆಗೋಗಿದೆ. ಹಾಗೆ ಏನು ನಮ್ಮ ಈ ಕ್ಷೇತ್ರದ ಶಾಸಕರು, ವಿಶೇಷವಾಗಿ ಈ ಕ್ಷೇತ್ರದ ಶಾಸಕರು ಈ ಜನಗಳಿಗೆ ಮೂಲಭೂತ ಸೌಕರ್ಯ ಸಿಗಲೇಬೇಕು ಅಂತ ಪಣ ತೊಟ್ಟಿ ನಿಂತಿದ್ರೆ ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರವು ಸಹ ಸಹಕಾರವನ್ನು ಕೊಟ್ಟಿದೆ. ನೀವು ಏನು ಮಾಡ್ತೀರಾ ಮಾಡಿ, ನಿಮಗೆ ನಮ್ಮ ಒಂದು ಬೆಂಬಲ ಇದೆ ಅಂತ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿದೆ. ಸೊ ಆ ನಿಟ್ಟಿನಲ್ಲಿ ಏನು ಈಗ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಈ ಜನರ ಮೇಲೆ ಕಾಳಜಿಯನ್ನು ವಹಿಸಿರ್ತಕ್ಕಂಥವರೇ ಈ ಒಂದು ಪುಣ್ಯದ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು. ಈ ಕ್ಷಣ, ಈ ಸಮಯ, ಈ ಸಂದರ್ಭ ಏನಾರು ಮರೆಮಾಚಿ ಹೋದ್ರೆ ಇವರು ಬದುಕು ಅತಂತ್ರ ಆಗ್ಬಿಡ್ತದೆ. ಮುಂದಿನ ಪೀಳಿಗೆ ಅವ್ರಿಗೆ ಯಾವುದೇ ತರಹದ ವಿದ್ಯಾಭ್ಯಾಸವಿಲ್ಲದೆ ಕಂಗಾಲಾಗ್ಬಿಡ್ತದೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಇಲ್ಲಿ ನಾವು ಪರಿಸರವನ್ನು ಸಂರಕ್ಷಣೆ ಮಾಡಬೇಕು. ಸೊ ಇಲ್ಲಿ ಜನಗಳಿಂದ ಪರಿಸರ ನಾಶ ಆಗೋದಿಲ್ಲ ಯಾವುದೇ ಕಾರಣಕ್ಕೂ. ಇಲ್ಲಿರ್ತಕ್ಕಂಥ ಬೇಡಗಂಪಣ ಕುಲ ಬಾಂಧವರು ಎಲ್ಲರೂ ಸಹ ಜನ, ಪ್ರಾಣಿ, ಪಕ್ಷಿ ಸಂಕುಲ ಯಾವುದಕ್ಕೂ ಸಹ ಅಪಾಯ ಆಗಲ್ಲ. ಯಾಕಂದರೆ ಎಲ್ಲ ಪ್ಯೂರ್ ವೆಜ್ಜು, ಎಲ್ಲ ಏನೋ ಬೇಡಗಂಪಣ ಅರ್ಚಕರು ಎಲ್ಲ ಮಾದೇಶ್ವರನ ಪೂಜೆ ಮಾಡ್ತಕ್ಕಂಥವ್ರು. ಇಲ್ಲಿ ಎಲ್ಲ ತರಹದ ಈ ಒಂದು ಅರಣ್ಯ ಸಂರಕ್ಷಣೆಯೊಂದಿಗೆ ಪ್ರಾಣಿ ಪಕ್ಷಿ ಸಂಕುಲವನ್ನು ಸಹ ಕಾಯ್ದುಕೊಳ್ತಾರೆ. ಯಾವುದೇ ತರಹದ ಪ್ರಾಣಿಗಳಿಗೆ ಪ್ರಾಣ ಹಾನಿಯಾಗದಂತೆ ಕಾಯ್ದುಕೊಳ್ತಾರೆ. ಸೊ ಆ ನಿಟ್ಟಿನಲ್ಲಿ ಇವರಿಗೆ ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಭಾರತ ಸರ್ಕಾರ ನಮ್ಮ ಈ ಜನಾಂಗಕ್ಕೆ ಒಂದು ಮೂಲಭೂತ ಸೌಕರ್ಯವನ್ನು ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ.